ಸರ್ವರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಯ್, ಹಲೋ, ನಮಸ್ತೆ. ಇದು ನನ್ನ ನೂರನೇ ಪೋಸ್ಟು ಹಾಗೂ ಹ್ಯಾಪಿಯೆಸ್ಟ್ ಪೋಸ್ಟು. ಇದೆಲ್ಲ ನಿಮ್ಮ ಸಹಕಾರದಿಂದನೇ ಆಗಿದ್ದು. ಎಲ್ಲರಿಗೂ ಆಭಾರಿ, ವೀಕ್ಷಕರಿಗೂ ಹಾಗೂ ಚಂದಾದಾರರಿಗೂ ಕೂಡ. ಈ ಸಲದ ಹರ ನೂರು ರೆಸಿಪಿಗಳಲ್ಲಿ ನಾನು ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ಸಾಯಂಕಾಲದ ಸ್ನ್ಯಾಕ್ಸು, ಸ್ವಲ್ಪ ಸಿಹಿ ತಿಂಡಿಗಳು, ಸ್ವಲ್ಪ ಪ್ರೀಮಿಕ್ಸ್ ಪೌಡ್ರುಗಳನ್ನು ಮಾಡಿ ಹಾಕಿದ್ದೀನಿ. ಆದರೂ ಎಲ್ಲ ಸ್ವಲ್ಪ ಸಿಂಪಲ್ಲಾಗಿ, ಅಂದರೆ ದೈನಂದಿನ ಅಡುಗೆಗಳಿಗೆ ಏನು ಬೇಕು, ದೈನಂದಿನ ಉಪಯೋಗಕ್ಕೆ ಏನು ಬೇಕು ಅಂತವನ್ನೇ ಮಾಡಿ ಹಾಕಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ನನಗೆ ರಕ್ಷೆ. Thank you. Hello ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ದೊಡ್ಡಪತ್ರೆ ಎಲೆಯ ಕ್ಯಾಂಡಿಗಳನ್ನು ಮಾಡೋಣ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ದೊಡ್ಡಪತ್ರೆ ಎಲೆಗಳನ್ನು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಬಿಟ್ಟು ಈ ಥರ ಒಂದು ಜರಡಿಯಲ್ಲಿ ನಾನು ನೀರು ಇಳಿಯೋಕ್ಕೆ ಬಿಟ್ಕೊಂಡಿದ್ದೀನಿ ನೋಡಿ. ಕ್ಯಾಂಡಿ ಮಾಡಲಿಕ್ಕೆ ನಾನಿಲ್ಲಿ ಸುಮಾರು ಒಂದು ಕಪ್ ಆಗೋಷ್ಟು ದೊಡ್ಡಪತ್ರೆ ಎಲೆಗಳನ್ನು ತಗೊಂಡಿದ್ದೀನಿ. ಆದಷ್ಟು ತುಂಬ ಹಸಿರಾಗಿರೋ ಎಲೆಗಳನ್ನೇ ತಗೊಂಡಿದ್ದೀನಿ. ಇದು ನನ್ನ ಪಾಟಲ್ಲಿ ಬಿಟ್ಟು ಎಲೆಗಳೇ. ಇವು ಪುದೀನದಿಂದನೂ ಮಾಡ್ಕೋಬೋದು. ಎಲೆಗಳನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಅರ್ಧ ಕಪ್ಪು ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಹರ್ಕೊಂಡಾಗಿದ್ದು ನಾನು ಇದನ್ನು ಸೋಸ್ಕೊಳ್ಳೋಣ ಈಗ. ಸೋಸಿದ ರಸ ಸುಮಾರು ಒಂದು ಕಪ್ಪಷ್ಟಿದೆ ನೋಡಿ. ಇದು ಒಂದು ಕಪ್ಪಷ್ಟಾಗಿದೆ. ನಾನೀಗ ಈ ಕಪ್ಪಲ್ಲಿ
ನಾನೀಗ ಈ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ.
ಈಗ ಸೋಸ್ಕೊಂಡಿರೋ ರಸ ಹಾಕ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿ ಪಾಕ ಬರೆಸ್ಕೊಳ್ಳೋಣ. ನಿಮ್ಮ ಹತ್ರ ಚಾಕ್ಲೇಟ್ ಮೌಲ್ಡ್ ಇಲ್ಲ ಅಂದರೆ ಈ ಥರ ಮಿನಿ ಇಡ್ಲಿ ತಟ್ಟೆ ಇತ್ತು ನನ್ನ ಹತ್ರ, ಅದರಲ್ಲಿ ನಾನು ಸ್ವಲ್ಪ ತೆಂಗಿನೆಣ್ಣೆ ಸವರಿ ಇಟ್ಕೊಂಡಿದ್ದೀನಿ, ಅದರಲ್ಲೂ ಹಾಕ್ಕೋಬೋದು ನೀವು. ಈ ಥರ ಚಾಕ್ಲೇಟ್ ಮೌಲ್ಡಲ್ಲೂ ಹಾಕ್ಕೋಬೋದು. ಇದೆರಡು ಇಲ್ಲ ಅಂತಂದರೆ ನೀವು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರಿಬಿಟ್ಟು ಇಟ್ಕೊಂಡು ತಟ್ಟೆ ಮೇಲೆ ಒಂದು ಸ್ಪೂನಲ್ಲಿ ರೌಂಡ್ ರೌಂಡಾಗಿ ಹಾಕ್ಕೊಂಡು ಹೋಗ್ಬೋದು. ಪಾಕ ಕುದೀತಾ ಇದೆ ನೋಡೋಣ. ಸ್ವಲ್ಪ ಒಂಚೂರು ಉಂಡೆ ಪಾಕ ಬರುವಾಗ ಸ್ಟವ್ ಆಫ್ ಮಾಡಬೇಕು. ನಾನು ಒಂದು ಸ್ಪೂನಷ್ಟು ಲಿಕ್ವಿಡ್ ಗ್ಲೂಕೋಸ್ ಹಾಕೋತಾ ಇದ್ದೀನಿ.
ಒಂದೆರಡು ಡ್ರಾಪು ಗ್ರೀನ್ ಕಲರ್ ಹಾಕುತ್ತಾ ಇದ್ದೀನಿ. ಒಂದೆರಡು ಕಲ್ಲಷ್ಟು ಕಲ್ಲುಪ್ಪು ಹಾಕ್ಕೊಳ್ಳಿ. ಒಂದು ಕಾಲು ಸ್ಪೂನ್ ಚಾಟ್ ಮಸಾಲೆ ಹಾಕ್ಕೋತಾ ಇದ್ದೀನಿ. ಕಾಲು ಸ್ಪೂನಷ್ಟು ಶುಂಠಿ ಪೌಡ್ರು, ಒಂದು ಸ್ಪೂನ್ ಆಮ್ಚೂರ್ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಮಿಂಟ್ ಎಸೆನ್ಸ್ ಇದ್ದರೆ ಹಾಕ್ಕೋಬೋದು, ನನ್ನ ಹತ್ರ ಇಲ್ಲ, ಕೇವಲ ಎಸೆನ್ಸ್ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಈಗ ಪಾಕ ಆಗಿದೆಯಾ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಉಂಡೆ ಥರ ಆಗಬೇಕು. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಈಗ ಕೂಡಲೇ ಕೂಡಲೇ ಪಾಕನ ಮೋಲ್ಡಿಗೆ ಹಾಕ್ಕೊಂಬಿಡ್ಬೇಕು. ನೋಡಿ, ನಾನು ಎಲ್ಲ ಕಡೆ ಹಾಕ್ಕೊಂಡಾಗಿದೆ. ನೋಡಿ, ಇದಕ್ಕೂ ಹಾಕ್ಕೊಂಡಾಗಿದೆ ನಾನು. ಇನ್ನು ಉಳಿದಿದ್ದು ಸ್ವಲ್ಪ ಪಾಕನ ಇನ್ನೊಂದು ಚೂರು ನೀರು ಹಾಕಿ, ಒಂದು ಕಾಲು ಲೋಟಕ್ಕಿಂತ ಕಮ್ಮಿ ನೀರು ಹಾಕಿ ಇನ್ನೊಂದು ತಟ್ಟೆಲಿ ಹಾಕಿಡ್ತೀನಿ. ಸ್ವಲ್ಪ ಪಾಕನ ಮತ್ತು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನೀರು ಸೇರಿಸ್ಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಗಟ್ಟಿ ಪಾಕ ಮಾಡಿ ಇದೊಂದು ಬಟ್ಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಬೇಕಾದ್ರೆ ನಾವು ತುಂಡು ಮಾಡಿ ತಿನ್ಬೋದು. ಇದನ್ನು ಒಂದೆರಡು ಗಂಟೆ ಹಾಗೆ ಬಿಟ್ಬಿಡಿ, ಡಿಸ್ಟರ್ಬ್ ಮಾಡದೆ. ಬೇಕಾದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು, ಬೇಗ ಗಟ್ಟಿ ಆಗುತ್ತೆ.
ಈಗ ಒಂದು ಚಾಕುವಿಂದ ಇದನ್ನ ಹೀಗೆ ಎಬ್ಬಿಸ್ತಾ ಹೋಗಿ.
ನೋಡಿ, ಒಂದು ಪ್ಲೇಟಿಂದೆಲ್ಲ ಮಿಠಾಯಿ ತೆಗೆದಿಟ್ಕೊಂಡಿದ್ದೀನಿ ನಾನು. ಇನ್ನು ಚಾಕ್ಲೇಟ್ ಮೌಲ್ಡಿಂದೊಂದು ತೆಕ್ಕೋಬೇಕು.
ಈಗ ಮೌಲ್ಡಲ್ಲಿರೋ ಚಾಕ್ಲೇಟ್ಸ್ ಕೂಡ ತೆಕ್ಕೊಂಬಿಡೋಣ. ನೋಡಿ, ಇದನ್ನು ಹೀಗೆ ಮಾಡಿಬಿಟ್ಟು ಹೀಗೆ ಮಾಡಿದ್ರೆ ಬಂದ್ಬಿಡುತ್ತೆ. ಎರಡು ಮಿಠಾಯಿಗಳನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಮಿಠಾಯಿಗಳು ಆಗಿವೆ. ನೋಡಿ, ಮಿಠಾಯಿಗಳು ಈ ಥರ ಸೌಂಡ್ ಬರಬೇಕು ಕೆಳಗೆ ಹಾಕಿದರೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತೋ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.